ಮುಡಾ ಕೇಸ್ನಲ್ಲಿ ನನ್ನದೇನು ಪಾತ್ರವಿಲ್ಲ. ಬೆಂಗಳೂರಿನಲ್ಲಿ ಮಾತನಾಡಿದ್ದಾರೆ.
ಆತ್ಮಸಾಕ್ಷಿಯಾಗಿ ಕೆಲಸ ಮಾಡ್ತೀನಿ. ಅದರಿಂದ ರಾಜೀನಾಮೆ ಕೊಡಬೇಕಾದ
ಕಳ್ಳ ಕಳ್ಳನೇ ಹೊರತು ತಪ್ಪೊಪ್ಪಿಕೊಂಡ ಕೂಡಲೇ ಕಳ್ಳ ಸಾಚಾಗೋದಿಲ್ಲ. ಹಾಗೆ ಮೂಡ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಹದಿನಾಲ್ಕು ಸೈಟ್ ಕಬಳಿಸಿದ ಭ್ರಷ್ಟ ಸಿದ್ದರಾಮಯ್ಯ ಭ್ರಷ್ಟರೇ ಹೊರತು ನಿಷ್ಠರಲ್ಲ. ಮಾಡೋದೆಲ್ಲ ಮಾಡಿ ತಿಂದು ತೇಗಿದ ಮೇಲೆ ನನಗೂ ಅದಕ್ಕೂ ಸಂಬಂಧ ಇಲ್ಲ ಎನ್ನುತ್ತಿದ್ದಾರೆ ಎ ಒನ್ ಭಂಡರಾಮಯ್ಯ. ಇವತ್ತು ಭ್ರಷ್ಟ ಸಿಎಂ ಸಿದ್ದರಾಮಯ್ಯನವರು ಹದಿನಾಲ್ಕು ಸೈಟ್ಗಳನ್ನ ತಮ್ಮ ಪತ್ನಿ ಮೂಲಕ ಪತ್ರ ಬರೆಸಿ ವಾಪಸ್ ಕೊಡೋದಾಗಿ ಹೇಳಿದ್ದಾರೆ. ಸಿದ್ದರಾಮಯ್ಯನವರಿಗೆ ಸೈಟ್ಗಳನ್ನ ವಾಪಸ್ ಕೊಡೋದು ಇಷ್ಟೊಂದು ಅರ್ಜೆಂಟ್ ಏನೂ ಇರಲಿಲ್ಲ. ಯಾಕೆಂದ್ರೆ ಲೋಕಾಯುಕ್ತ ತನಿಖೆ ಬಳಿಕ ಸಿದ್ದರಾಮಯ್ಯನವರನ್ನ ಜೈಲಿಗೆ ಕಳುಹಿಸಿ ಹದಿನಾಲ್ಕು ಸೈಟ್ಗಳನ್ನ ನ್ಯಾಯಾಲಯವೇ ಸರ್ಕಾರದ ಸುಪರ್ದಿಗೆ ವಹಿಸುತ್ತಿತ್ತು. ಹೀಗಾಗಿ ಅಡಿಕೆ ಕದ್ದು ಹೋದ ಮಾನ ಆನೆ ಕೊಟ್ಟ ಮೇಲಾದ್ರೂ ಬರಬಹುದು ಅಂತ ಸಿದ್ದರಾಮಯ್ಯ ಅವರು ಇಲ್ಲ ಸಲ್ಲದ ವ್ಯರ್ಥ ಪ್ರಯತ್ನ ಮಾಡುತ್ತಿದ್ದಾರೆ. ಇಷ್ಟು ದಿನ ನಾನ್ ತಪ್ಪು ಮಾಡಿಲ್ಲ, ಸೈಟ್ ವಾಪಸ್ ಕೊಡೋಲ್ಲ, ತನಿಖೆ ಆಗಲಿ, ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ ಎನ್ನುತ್ತಿದ್ದ ಎ ಒನ್ ಭ್ರಷ್ಟ ಮಜವಾದಿಯ ಜಂಘಾಬಲ ಇದೀಗ ಅಡಗಿ ಹೋಗಿದೆ. ಹೈಕೋರ್ಟ್ ಆದೇಶಕ್ಕೂ ಕ್ಯಾರೆ ಎನ್ನದೆ ಜನಪ್ರತಿನಿಧಿ ನ್ಯಾಯಾಲಯಕ್ಕೂ don't care ಎಂದು ಲೋಕಾಯುಕ್ತ ತನಿಖೆ ಹೇಗೂ ನಮ್ಮ ಪೊಲೀಸರೇ ಮಾಡೋದು ಎಂದು ಭಂಡತನದಿಂದ ಮೆರೆಯುತ್ತಿದ್ದ ಭ್ರಷ್ಟ ಸಿಎಂ ಜಾರಿ ನಿರ್ದೇಶನಾಲಯ ಕೇಸ್ ದಾಖಲಿಸಿಕೊಳ್ಳುತ್ತಿದ್ದಂತೆ ಏಕಾಏಕಿ ಸೈಟ್ ವಾಪಸ್ ಕೊಡುವುದಾಗಿ ಹೇಳಿ ಊಸುರುವಳ್ಳಿಯಂತೆ ಬಣ್ಣ ಬದಲಾಯಿಸಿದ್ದಾರೆ. ಮೂಡಾ ಹಗರಣದ ಕುಣಿಕೆ ಹಂತ ಹಂತವಾಗಿ ಬಿಗಿಯಾಗುತ್ತಿದ್ದಂತೆ ಸಿದ್ದರಾಮಯ್ಯ ಸಾಹೇಬ್ರು ಹೊಸ ವರಸೆ ತೆಗೆದಿದ್ದಾರೆ. ತಮ್ಮ ಮೊದಲ ಅವಧಿಯಲ್ಲಿ ಸಿದ್ದರಾಮಯ್ಯ ಲಂಚದ ರೂಪದಲ್ಲಿ ಪಡೆದ ಕೋಟಿ ಬೆಲೆ ಬಾಳುವ ವಜ್ರಖಚಿತ ಹ್ಯೂಬ್ಲೋ ವಾಚ್ ಬಗ್ಗೆ ತಪ್ಪೊಪ್ಪಿಕೊಂಡು ಸದನದಲ್ಲಿ ಒಪ್ಪಿಸಿ ಸಿಎಂ ಕುರ್ಚಿ ಉಳಿಸಿಕೊಂಡಿದ್ರು. ಇದೀಗ ಅಂತಹದ್ದೇ ಸದಾರಮೆ ನಾಟಕವಾಡುತ್ತಿದ್ದಾರೆ I P C four twenty A one ಆರೋಪಿ ಸಿದ್ದರಾಮಯ್ಯ. ಭ್ರಷ್ಟ ಸಿದ್ದರಾಮಯ್ಯನವರು ಏನೇ ಬೀದಿ ನಾಟಕ ಪ್ರದರ್ಶನ ಮಾಡಿದ್ರೂ ನ್ಯಾಯಾಲಯ ಕೇಳೋದಿಲ್ಲ. ಲೋಕಾಯುಕ್ತ ಅಥವಾ ನ್ಯಾಯಾಲಯಗಳು ನಿಮ್ಮನ್ನ ಅರೆಸ್ಟ್ ಮಾಡಿ ಎಂದು ಆಜ್ಞೆ ಹೊರಡಿಸಿ ಪೊಲೀಸರು ನಿಮ್ಮನ್ನ ಎಳೆದುಕೊಂಡು ಹೋಗುವ ಮೊದಲು ರಾಜೀನಾಮೆ ಕೊಟ್ರೆ ಮುಖ್ಯಮಂತ್ರಿ ಸ್ಥಾನದ ಘನತೆಯಾದರೂ ಉಳಿಯಬಹುದು. ಸಿದ್ದರಾಮಯ್ಯನವರೇ, ಲಜ್ಜೆ ಬಿಟ್ಟು ಕುರ್ಚಿಗೆ ಅಂಟಿಕೊಳ್ಳೋದನ್ನ ಬಿಟ್ಟು ರಾಜೀನಾಮೆ ನೀಡಿ ಮರ್ಯಾದೆ ಉಳಿಸಿಕೊಳ್ಳಿ.
ಆತ್ಮಸಾಕ್ಷಿಯಾಗಿ ಕೆಲಸ ಮಾಡ್ತೀನಿ. ಅದರಿಂದ ರಾಜೀನಾಮೆ ಕೊಡಬೇಕಾದ.